ಮಲ್ಲೇಶ್ವರಮಲ್ಲಿ ನಾನು ಆಟ ಸಾಮಾನು ತಗೊಂಡಿದ್ದೀನಿ. ಇದು ಹೆಲಿಕಾಪ್ಟ್ರು ನೋಡಿ. ಚಾರ್ಜ್ ಇಲ್ಲ. ಓಕೆ, ಇದು ಚಾರ್ಜ್ ಇದೆ, ತೋರಿಸ್ತೀನಿ ತಡೀರಿ. ನೋಡಿ, ಇದು ಮಾತಾಡೋ ಗೊಂಬೆ ಅಂತ. ಇದು ಚೆನ್ನಾಗಿ ಮಾತಾಡುತ್ತೆ. ಏ, ಚೆನ್ನಾಗಿದೆಯಾ? ನೋಡಿ, ಸಾಂಗ್ ಕೂಡ ಬರುತ್ತೆ.
ಹ್ಞೂ, ಸರಿ. ಇಷ್ಟು ದಿನ ಆಟ ಆಡಿದ್ದೆಲ್ಲ ಆಯ್ತಾ?
ಹ್ಞೂ, ಆಯಿತು. ಈಗ ನೋಡಿ, ಹೊಸ ಬ್ಯಾಗ್ ತಗೊಂಡಿದ್ದೀನಿ.
ಈಗ ಸ್ಕೂಲ್, ನಾಳೆಯಿಂದ ಸ್ಕೂಲ್ ತಾನೇ ನಿಂಗೆ?
ಹ್ಞೂ.
ಹಾಂ, ಈಗ ಸ್ಕೂಲಿಗೆ ಏನೇನು ತೊಗೊಂಡಿದ್ಯಾ ತೋರಿಸು. ಹಿಂದೆ ಹೋಗು.
ವಾ.
Thaksha, ನಿಂಗೆ ಸ್ಕೂಲ್ ಯಾವಾಗಿಂದ?
ನನ್ಗ ಇನ್ನ ಈಗ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆನೂ ಸ್ಕೂಲ್ ನನಗೆ.
ಹೌದಾ? ಖುಷಿನಾ ಬೇಜಾರಾ?
ಖುಷಿ ಖುಷಿ.
ಖುಷಿನಾ?
ಫ್ರೆಂಡ್ಸ್ ಎಲ್ಲ ಆಟ ಆಡೋಕ್ಕೆ ಸಿಗ್ತಾರೆ, ಖುಷಿ ಆಗುತ್ತೆ ಅವಾಗ.
ಹ್ಞೂ, ಏನೇನು ತೊಗೊಂಡೆ ಸ್ಕೂಲ್ಗೋಸ್ಕರ ನೀನು?
ಸ್ಕೂಲ್ಗೋಸ್ಕರ ಒಂದು ಸ್ಪೈಡರ್ ಮ್ಯಾನ್ ಬ್ಯಾಗ್.
ವಾವ್, ಯಾಕೆ ಸ್ಪೈಡರ್ ಮ್ಯಾನ್ ತೊಗೊಂಡೆ?
ಅಮ್ಮ, ಇದಿತ್ತಲ್ಲ ಸ್ಪೈಡರ್ ಮ್ಯಾನ್ ಜಾಮೆಟ್ರಿ.
ಎಲ್ಲ ಅದರಲ್ಲೇ ಐತೆ. ಫಸ್ಟ್ ಹೇಳು, ಯಾಕೆ ತೊಗೊಂಡೆ ಸ್ಪೈಡರ್ ಮ್ಯಾನ್?
ಸ್ಪೈಡರ್ ಮ್ಯಾನ್ ನನ್ಗೆ ಇಷ್ಟ, ಅದಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಸ್ಪೈಡರ್ ಮ್ಯಾನ್ ಕೀ ಬಂಚ್ ಕೂಡ ಹಾಕೊಂಡಿದ್ದೀನಿ.
ಎಲ್ಲಿ? ಹ್ಞೂ, ಯಾಕೆ ಯೂನಿಕಾರ್ನ್ ತೊಗೋಬೇಕಿತ್ತು ನೀನು?
ನಾನು ಹುಡುಗಿ ಅನಿಸ್ತೀನಿ. ನೋಡಿ, ಒಳಗಡೆ ಹೇಗಿದೆ ಅಂದರೆ ಸೂಪರಾಗಿದೆ.
ಹ್ಞೂ,
ಓಯ್ ನೋಡಿ, ಇದೊಂದು ಏನು ಗೊತ್ತಾ? ಇದು ನೋಡಿ, ತೋರಿಸ್ತೀನಿ.
ಏನದು?
ಇದಕ್ಕೆ ಇಲ್ಲಿಂದ ತೆಗಿಯೋದಮ್ಮ, ಇಲ್ಲಿಂದನಾ ತೆಗಿಯೋಣ.
ಏನದು?
ಇದು ನೋಡಿ ಕ್ಯಾಮ್ರಾ, ಇದ್ರೊಳಗಡೆ ಎಲ್ಲ ಇರುತ್ತೆ.
ಹಾಂ,
ಇದು ತೆಗೆದ್ರೆ ಇದು ಹಿಂಗೆ ಹಿಂಗೆ ಮಾಡಿದ್ರೆ ಇದೆಲ್ಲ ಅಳಿಸೋಗುತ್ತೆ ಇಲ್ಲ, ಇಲ್ಲಿ ಅಳಿಸೋಗುತ್ತೆಲ್ಲ.
ಹ್ಞೂ ಹ್ಞೂ
ಆಮೇಲೆ ಅಳಿಸೋಗೋದಿಲ್ಲ ಐತೆ. ಮತ್ತೆ ಇಲ್ಲೊಂದು ರಬ್ಬರ್ ಇದೆ.
ಓಹೋ, ರಬ್ಬರ ಇದು?
ರಬ್ಬರ್. ಮತ್ತೆ ಮತ್ತೇನಪ್ಪ ಅಂದರೆ ಪೆನ್ಸಿಲ್ ಹಾಕಿ ಇದ್ರೊಳಗಡೆ ಹಿಂಗೆ ತಿರುಗಿಸಿದ್ರೆ ಸ್ಟಾಪ್ನ ಆಗುತ್ತೆ.
ಹ್ಞೂ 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 ಶಾರ್ಪ್ನರು, ರಬ್ಬರು ಮತ್ತು.
ಮತ್ತೆ ಸ್ಟಾಪ್ ಇದು ಅಲ್ಲ, ಇದು ಹಿಂಗೆ, ಇದು ರಬ್ಬರು, ಇದು ರಬ್ಬರು. ಮತ್ತೆ ಇದ್ರೊಳಗೆ ಹಿಂಗೆ ಮಾಡಿದ್ರೆ ಸ್ಟಾಪ್ನರ್ ಆಗುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂದರೆ ಅದು ಅರ್ದಿರೋದೆಲ್ಲ ಬರುತ್ತೆ. ಆಮೇಲೆ ಹಿಂಗೆಲ್ಲ ಉದುರಿಸೋದು.
ಹ್ಞೂ, ಸರಿ, ಓಕೆ, ಕೊಡಿ ಅದನ್ನು. ನೆಕ್ಸ್ಟ್ ಹೇಳಿ.
ತಡಿ, ಹಾಂ ತಡಿ
ಹ್ಞೂ
ತಡಿ ತಡಿ, ಒಂದು ನಿಮಿಷ. ಇದ್ರ ಪ್ಯಾಕೆಟ್ನೆಲ್ಲ ನಾನು ತಡಿ, ಅದರಲ್ಲಿ ಹಾಕಿ ನೋಡಿ, ಒಂದು ಬ್ಯಾಗ್ ತಗೊಂಡೆ.
ಹ್ಞೂ
ಚೆನ್ನಾಗಿದೆಯಾ?
ಸ್ವಲ್ಪ ಹಿಂದೆ ಹೋಗಿ ನೀವು, ಕಾಣಿಸ್ತಾ ಇಲ್ಲ.
ಚೆನ್ನಾಗಿದೆಯಾ?
ಸೂಪರಾಗಿದೆ ಸ್ಪೈಡರ್ ಮ್ಯಾನ್.
ಮತ್ತೆ ಇಲ್ಲೊಂದು ಇಲ್ಲಿ ಜಿಪ್ ಇದೆ. ಮತ್ತೆ ಏನು
ಕವರ್ ಕೊಡಿ.
ಇದು ಬ್ಯಾಗ್.
ನೆಕ್ಸ್ಟು.
ನೆಕ್ಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, Peppa Pig.
ಹ್ಞೂ.
Peppa Pig spider ಒಳಗಡೆ ಇನ್ನೇನಾಯ್ತು ನೋಡಿ, ಅಷ್ಟೇ ಇರೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಕ್ವಾಲಿಟಿ?
ತುಂಬ ಚೆನ್ನಾಗಿದೆ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಿಂಚು ಬಂದಿದೆ.
ಹ್ಞೂ.
ಸ್ಪೈಡರ್ ಮ್ಯಾನು ಬರೀ ಮುಖ ಕಾಣು.
ನಾಳೆ ನಿಮ್ಮ ಸ್ಕೂಲಲ್ಲಿ ಫ್ರೆಂಡ್ಸಿಗೆ ತೋರಿಸಿದ್ರೆ ಏನಂತಾರೆ?
ಸೂಪರ್ ಆಗಂತಾರೆ.
ಅವರು ತೊಗೊಂಬಂದಿರ್ತಾರೆ ಬೇರೆ ಬೇರೆ ಹೊಸ ಹೊಸ ಬ್ಯಾಗ್ಗಳು.
ನಾನು ನಾನು ಯೂನಿಕಾರ್ನ್ ತಗೊಂಡ್ರೆ ಎಲ್ಲರೂ ಹುಡುಗರು ಆಡ್ಕೋತಾರೆ ಅಂತ.
ನೀನು ಹಳೆ ಬ್ಯಾಗೇ ತಗೊಂಡೋಗಿ ಮಗ್ನೆ. ಹಂಗಲ್ಲ thaksha, ಹಳೆ ಬ್ಯಾಗೇ ತೊಗೊಂಡೋಗಿ, ಚೆನ್ನಾಗೈತೆ ಅದನ್ನು.
ಇಲ್ಲಪ್ಪ, ನಿಮ್ಗೆ ಸ್ಪೈಡರ್ ಬೇಕು. ಸ್ಪೈಡ್ರಿ ಸ್ಪೈಡರ್ ಇಷ್ಟ.
ಆರು ದೊಡ್ಡ ಆಯಿತು ಬ್ಯಾಗ್ ನಿಂಗಿದು.
ಇನ್ನೇನು ಮಾಡತ್ತೆ? UKG ಜಾಸ್ತಿ ಬುಕ್ಸ್ ಕೊಡ್ತಾರೆ, ಓದ್ಕೊಂಡು ಹೋಗ್ಬೇಕು ನಾನು. ಅದಕ್ಕೆ ದೊಡ್ಡ ಬ್ಯಾಗ್ ತಗೊಂಡೆ. ದೊಡ್ಡ ಬ್ಯಾಗ್ ತಗೊಂಡ್ರೆ ಪ್ಯಾಡೆಲ್ಲ ಇರಳಿಕೆ ಇಕ್ಕೋಬೋದು.
ಚೆನ್ನಾಗಿ ಓದ್ತೀಯ ಹೋಗ್ಲಿ.
ಓದ್ತೀನಿ ಓದ್ತೀನಿ, ಯಾಕೆ ಓದಲ್ಲ? ಈ ಜಿಪ್ ಚೆಕ್ ಮಾಡಿದೆ. ಇದಿಲ್ಲಿ ಇಲ್ಲಿ ತಡಿ, ಈ ಜಿಪ್ ಚೆಕ್ ಮಾಡೋಣ. ಏನೈತೆ ಈ ಜಿಪ್ಪಲ್ಲೂ ಏನೂ ಇಲ್ಲ.
ತೋರಿಸಿ ಸರ್, ಏನೇನು ತೊಗೊಂಡಿದ್ದೀರಾ ಬೇಗ ಆತೆಗೆ.
ತಡೀರಿ ಎತ್ತಾಗಿ, ನೀವು ಟೆನ್ಷನ್ ಮಾಡ್ಕೋಬೇಡಿ. ಇದು ಇಲ್ಲಿ ಬೇಕಾದ್ರೆ ಏನಾದರೂ ಇಕ್ಕೋಬೋದು.
ಹ್ಞೂ.
ತಿನ್ನೋಕ್ಕೆ ಚಾಕ್ಲೇಟೋ ಏನೋ.
ಹ್ಞೂ.
ಇಲ್ಲೇನೋ ಇಲ್ಲಿ ನೋಡಿ, ವಾಟರ್ ಬಾಟಲ್.
ವಾವ್.
ಇದು ಹೆಂಗ್ ಗೊತ್ತಾ?
ಹ್ಞೂ.
ಇಲ್ಲಿ ಮಾಡಿದ್ರೆ ಇದು ಬರಲ್ಲ. ಅಯ್ಯ ಆಗುತ್ತೆ.
<laughs> ಬಂದೇ ಬಿಡ್ತು.
ಇಲ್ಲಿ ಲಾಕ್ ಮಾಡಿದ್ರೆ ಇಲ್ಲಿ ಬರಲ್ಲ.
ಹ್ಞೂ.
ಹಿಂಗೆ ಮಾಡಿ ಇಲ್ಲಿ ತಿರ್ಗಾ ಒತ್ತಿದ್ರೆ ಆಮೇಲೆ ಕುಡಿದ್ಬಿಟ್ಟು ಅಷ್ಟೇ.
ಹ್ಞೂ. ಹ್ಞೂ.
ಇದು ಬಾಟಲ್ ಆಯಿತು.
ಅದ್ರ ಮೇಲೆ ಏನೋ ಪಿಕ್ಚರ್ ಇದೆ, ಅದು ಸ್ಪೈಡರ್ ಮ್ಯಾನ?
ಸ್ಪೈಡರ್ ಮ್ಯಾನ್ ಅಲ್ಲ, ಡೋರೆಮ್ಯಾನ್.
ಮತ್ತೆ? ತೋರಿಸಿ. ಹ್ಞೂ, ಚೆನ್ನಾಗಿದೆ.
ಇನ್ನೊಂದು ತೋರಿಸ್ತೀನಿ ತಡೀರಿ.
ಹ್ಞೂ.
ಎಲ್ಲ ಇದ್ರೊಳಗಡೆನೇ ಇದೆ. ಇದೇನು ಬಟ್ಟೆ ಅಲ್ಲಿ ತಗೊಂಡಿದ್ದು.
ಹ್ಞೂ. ಲಗೇಜ್ ಬ್ಯಾಗ್ ಮಾಡ್ಕೊಂಬಿಟ್ಟಿದ್ದೀರಾ ಸ್ಕೂಲ್ ಬ್ಯಾಗ್ನ?
ಇಲ್ಲಿ ನೋಡಿ, ಇದು ಬಾಕ್ಸ್ ಒಂದು ತೋರಿ ತೋರಿಸಿ.
ಏನು ಲಂಚ್ ಬಾಕ್ಸಾ?
ಲಂಚ್ ಬಾಕ್ಸ್ ನೋಡಿ.
ನಿಮ್ಗೆ ಓಪನ್ ಮಾಡೋಕ್ಕಾಗುತ್ತಾ ಅದು?
ಆಗುತ್ತೆ, ತಡೀರಿ.
ಅಯ್ಯೋ.
ತಡೀರಿ.
ಅದು ಮುಂದೆ ಅದನ್ನ ಹಿಡ್ಕೊಂಡು ತೆಗಿಬೇಕು. ಹ್ಞೂ, ಚೆನ್ನಾಗಿದೆ ಲಂಚ್ ಬಾಕ್ಸ್.
ನೋಡಿ. ನೋಡಿ, ಆಮೇಲೆ ಇಲ್ಲಿ ನೋಡಿ, ಸ್ಟ್ರಾಂಗ್ ಇದೆ ನಮಗೆ.
ಹ್ಞೂ. ಏ ಸೂಪರ್. ಏನೇನು ತೊಗೊಂಡೋಗೋದು ಅದು?
ಇಲ್ಲಿ ನೋಡಿ, ಚಟ್ನಿ, ರೊಟ್ಟಿ.
ಹ್ಞೂ.
ಇಲ್ಲಿ ನೋಡಿ, ಆಮೇಲೆ ಪಲಾವ್, ಮೊಸರು ಬಜ್ಜಿ.
ಹ್ಞೂ, ಕರೆಕ್ಟ್.
ಊಟ ಮಾಡೈತೀಗ.
ಹ್ಞೂ.
ತಡಿ, ಇನ್ನೂ ಇದೆ ಕೆಳಗಡೆ. ಅಯ್ಯೋ, ಕ್ಲೋಸ್ ಮಾಡ್ಬಿಟ್ಟಿದ್ದೀನಲ್ಲ ಮರಯ್ಯ. ಇಲ್ಲಿ ಇಲ್ಲಿ ಐತಿ ಎಲ್ಲ. ಮತ್ತೆ ಇದೊಂದು ಲಂಚ್ ಬ್ಯಾಗ್ ತಗೊಂಡೆ.
ಅದನ್ನು ಯೂನಿಕಾರ್ನ್ ತಗೊಂಡ್ಬಿಟ್ಟಿದ್ದೀರಾ ಈಗಿನ್ನ ನಾವು?
ಇನ್ನೇನ್ ಮತ್ತೆ ನೀವು ಆಮೇಲೆ ಮೈಸೂರಮ್ಮಲ್ಲಿ ಆಟ ಸಾಮಾನು ಕೊಡ್ಸಲ್ವಲ್ಲ, ಅದಕ್ಕೆ ತಗೊಂಡೆ.
ಹೋಗ್ಲಿ ಬಿಡಿ, ಚೆನ್ನಾಗಿದೆ. ಆದ್ರೂ ಕ್ವಾಲಿಟಿ ಸೂಪರ್ ಆಗಿದೆ. ಲಂಚ್ ಬ್ಯಾಗ್ ತಕ್ಷಣದ್ದು ನೋಡಿ ಎಷ್ಟು ಚೆನ್ನಾಗಿದೆ.
ಮತ್ತೆ ಇನ್ನೊಂದು ತೋರಿಸ್ಬೇಕು ನಿಮಗೆ, ಜಾಮಿಟ್ರಿ. ಅದು ಸ್ಪೈಡರ್ ಮ್ಯಾನ್.
ಹೌದಾ?
Spider man.
Wow, ಇನ್ನೊಂದು ಕಡೆ ತಿರ್ಗಿಸಿ.
Spider man.
ವಾ.
ಮತ್ತೆ ಇಲ್ಲಾಕಿ ಪೆನ್ಸಿಲ್ನ ಇಲ್ಲಿ ಎರ್ಕೊಳ್ಳೋದು.
ಅದು ಅದರಲ್ಲೂ ಶಾರ್ಪ್ನರ್ ಇದೆ. ಹಂಗೆ ಶಾರ್ಪ್ನರ್ ತೊಗೊಂಡು ಹೋಗಂಗಿಲ್ಲ ನೀವು.
ತಗೊಂಡೋಗಿಲ್ಲ. ಇಲ್ಲೆಲ್ಲ ಪೆನ್ಸಿಲ್ ಇಕ್ಕೊಳ್ಳೋದು. ಮತ್ತೆ ಇಲ್ಲೊಂದು ಕಡೆ ತೆಗಿಬೋದು.
ಚೆನ್ನಾಗಿದೆ, ಕೊಡಿ. ಅಷ್ಟೇ ತಾನೇ?
ಮತ್ತೆ ಇಲ್ಲಿ ನೋಡಿ, ಇಲ್ಲಿ.
ನಿಮ್ಮ ಮಿಸ್ ಹೊಡಿತಾರ ಸ್ಕೂಲಲ್ಲಿ ನಿಮಗೆ?
ನಮಗೆ ನೋಡಿಲ್ಲ.
ತೀಟೆ ಆಡಲ್ವಾ ನೀನು?
ಟೀಚರ್.
ಓ, ತುಂಬ ಡೀಸೆಂಟ ನೀನು?
ತುಂಬ ಡೀಸೆಂಟ್.
ಹೆಂಗೆ ಕುಂತಿರ್ತೀರಾ ಸ್ಕೂಲಲ್ಲಿ? ಅಷ್ಟೇ. ಸ್ಕೂಲಲ್ಲಿ ಹೆಂಗೆ ಕೂತಿರ್ತೀಯ ನೀನು ಹೇಳು ಸ್ಕೂಲಲ್ಲಿ?
ಸ್ಕೂಲಲ್ಲಿ ಡೀಸೆಂಟಾಗಿ ಕೂತ್ಕೊತೀನಿ.
ಯಾವ ಥರ ಡೀಸೆಂಟ್ ಅಂದರೆ?
ತಡೀರಿ, ಇಲ್ಲೊಂದು ಏನೋ ಇಟ್ಕೊಂಡಿದ್ದೀರಮ್ಮ.
ಏನದು? ಅಯ್ಯೋ, ಹಾಸ್ಪಿಟಲ್.
ನಾನು ವೈಟ್ ಈ ಥರನೇ ಇರೋದು ನೋಡ್ಕೊಂಡು.
ಈಗ ಲಂಚ್ ಬಾಕ್ಸ್ ತೊಗೊಂಡಿದ್ಯಾ, geometry box, water bottle, bag, lunch bag ಇಷ್ಟು ಸ್ಕೂಲಿಗೆ ರೆಡಿ ಇದೆ. ನಾಳೆ ರೆಡಿ ಟು ಸ್ಕೂಲ್. ಹ್ಞೂ, ಸ್ಕೂಲ್ ಟೈಮ್ ನಾಳೆಯಿಂದ. ನಾಳೆ ಫಸ್ಟ್ ಡೇ ಸ್ಕೂಲ್ ಅಲ್ವಾ?
ಹ್ಞೂ. ನೋಡಿ, ನನಗೆ ಈ ಜಾಮೆಟ್ರಿ ತುಂಬ ಇಷ್ಟ ಆಯಿತು. ಮತ್ತು ಅದು ಕ್ಯಾಮ್ರಾದು ಕೂಡ ಇಷ್ಟ ಆಯಿತು. ಆಹಾ, ಗಮ್ಮತ್ತಿದೆ. ತೊಳ್ಕೊಂಡು ಹೋದ್ರೆ ಏನಿಲ್ಲ, ಆಮೇಲೆ ಎಂತ ಗೊತ್ತಿಲ್ಲ. ಹೊಡಿತಿಲ್ಲ ಶಾರ್ಪ್ನರ್ ಹೊಂಟೋಗು. ಆಮೇಲೆ ಎರೆಯಕ್ಕೆ ಹೋದ್ರೆ ಪೆನ್ಸಿಲ್ ಅಲ್ಲೆಲ್ಲ ನೀರು ಆಗ್ಬಿಟ್ಟು ಬರೆಯೋಕ್ಕಲ್ಲ.
ಈಗ ಆಯಿತು, ನಿಂಗೆ ಸ್ಕೂಲ್ಗೆ ಹೋಗಕ್ಕೆ ಇಷ್ಟನಾ ಇಷ್ಟ ಇಲ್ವಾ?
ಇಷ್ಟ.
ತುಂಬ ಇಷ್ಟ.
ತುಂಬ ಇಷ್ಟ.
ಓದಕ್ಕೆ ಇಷ್ಟನಾ ಇಷ್ಟ ಇಲ್ವಾ?
ಇಷ್ಟ.
ಓದಿ ಏನಾಗಬೇಕು ಅಂತ ಇದೆಯಾ?
Fire engine.
ಹೇಳಪ್ಪ ಕರೆಕ್ಟಾಗಿ.
ನಾನಾ ಆಫೀಸರ್.
ಆಫೀಸರ್ ಆಗ್ತೀಯಾ? ಆಫೀಸರ್ ಆಗಿ ಏನು ಮಾಡ್ತೀಯಾ?
ಆಫೀಸರ್ ಆಗಿ ಎಲ್ಲರಿಗೂ ಚೆಕ್ ಬರ್ಕೊಡ್ತೀನಿ.
ಅಷ್ಟೊಂದು ದುಡ್ಡಿರುತ್ತೆ ನಿನ್ನ ಹತ್ರ? ಎಲ್ರಿಗೂ ಹೆಲ್ಪ್ ಮಾಡ್ತೀಯಾ? ಆಯಿತು ಮಗನೇ, ಆಲ್ the best. ನಾಳೆ ಸ್ಕೂಲ್ಗೆ ಹೋಗ್ತಾ ಇದೆಯಾ?
Thanks ಮಾ.
ರೈಟ್ ಹ್ಯಾಂಡ್ ಕೊಡ್ಬೇಕು, ಲೆಫ್ಟ್ ಅಲ್ಲ. ಹ್ಞೂ, thank you.
Left hand.
ಎರಡು ಕೈ ನಿಂದೆ ಅಲ್ವಾ?
ಇಲ್ಲಿ ಪಿಂಕ್ ತೋರಿಸ್ತಿದ್ದೆ ಅಷ್ಟೇ. ಅದು ನಮ್ಮ ಅಕ್ಕ ತಗೊಂಡಿದ್ದಾರೆ ಪಿಂಕು.
ಹ್ಞೂ ಹ್ಞೂ
ನನ್ನ ಮಾತ್ರ ನಾನು ಹುಡ್ಗ ತಾನೆ ಅಂತ ಬ್ಲೂ ತಗೊಂಡಿದ್ದೀನಿ, ಅವ್ರು ಪಿಂಕ್ ತಗೊಂಡಿದ್ದಾರೆ. ಹುಡುಗಿ ಅಂತ. ಮತ್ತೆ ಪೆಬಾ ಪಿಗ್ಗು.
ಈಗೆಲ್ಲ ನಾಳೆ ಹಂಗೆ ಹೊಸ ಬಟ್ಟೆ ಹಾಕ್ಕೊಂಡು, ಹೊಸ ಬ್ಯಾಗ್ ತೊಗೊಂಡು ಫಸ್ಟ್ ಡೇ ಸ್ಕೂಲ್ ಹೋಗ್ತಾ ಇದ್ದೀರಾ?
ಫಸ್ಟ್ ಏಡ್ ಸ್ಕೂಲೇನೇನು ಆಟ ಆಡಿಸ್ತಾರೆ. ಬುಕ್ ಎಲ್ಲ ಬಂದ್ಮೇಲೆ ಬರ್ಸ್ತಾರೆ.
ಹೌದು.
ನಂಗೆ ತುಂಬ ಇಷ್ಟ ಆಯ್ತು ಇದು. ತುಂಬ ತುಂಬ ಇಷ್ಟ ಆಯ್ತು.
ಕಳ್ದಾಕೊಂಬರ್ಬಾರ್ದು.
ಹಾಂ, ಕಳ್ದಕೊಂಬರ ಇಲ್ಲಿ.
ಕಳ್ದಾಕೊಂಬರ್ಬಾರ್ದು.
ಕಳ್ದಕೊಂಬರ.
ಹುಷಾರಾಗಿ ತೊಗೊಂಡೋಗಿದ್ ವಸ್ತುನ.
ನೀಟಾಗಿ ತಗೊಂಬರ್ಬೇಕು.
ಹಳೆ ತೊಗೊಂಡೋಗ್ಬಿಡು ನಾಳೆ.
ಇಲ್ಲ.
ಸರಿ.
ಹಳೆ ಜಾಮೆಟ್ರಿ ಇಲ್ಲ ಐತೆ ನಂಗೆ.
ಓಕೆ, ಆಟ ಸಾಮಾನು ತೊಗೊಂಡೋಗ್ಬಿಟ್ಟು ಆಮೇಲೆ ಸ್ಕೂಲ್ಗೆ.
ಆಟ ಸಾಮಾನು ತಗೊಂಡೋಗ.
ಹೆಂಗೆ ಕುಂತ್ಕಂತಿ ಸ್ಕೂಲಲ್ಲಿ?
ಸ್ಕೂಲಲ್ಲ ಹೊಡಿತಾರೆ ಮ್ಯಾಮು ಅಂತ.
ಹೊಡಿತಾರ?
ಏ, ಇಲ್ಲ.
ಏನು ಮಾಡ್ತೀಯ ಅವಾಗ ಹೊಡೆದ್ರೆ?
ಹೊಡೆದ್ರೆ ಮನಿಕೊಂಬಿಡ್ತೀನಿ.
ಓಕೆ, ನೋಡಿದ್ರಲ್ಲ Thaksha ಸ್ಕೂಲ್ಗೆ ಹೋಗೋಕೆ ಏನೇನು ತೊಗೊಂಡಿದ್ದಾನೆ ಅಂತ. ಸೊ
ಏ, ಆಮೇಲೆ ಈ ಥರ ಇನ್ನೊಂದಿತ್ತು ಅಲ್ಲಿ ಅಂಗಡೀಲಿ. ಅದು ಹಿಂಗೆ ಹಿಂಗೆ ತೆಗ್ದಿದ್ರೆ ಹಿಂಗೆ ಹಿಂಗೆ ಬೀಳ್ತಿತ್ತು. ಆಮೇಲೆ ಅದಕ್ಕೆ ಇದು ಗಟ್ಟಿ ಇದೆ ಅಂತ ಮಾಡಿದ್ರೆ.
ಸರಿ ಆಯಿತು, ನೋಡಿದ್ರಿ ಅಲ್ವಾ Thaksha ಏನೇನು ಶಾಪಿಂಗ್ ಮಾಡಿದ್ದಾನೆ ಸ್ಕೂಲ್ಗೆ ಹೋಗೋದಕ್ಕೆ ಅಂತ. ಅವ್ನಿಗೆ ಸ್ಕೂಲ್ಗೆ ಹೋಗೋದಂದ್ರೆ ತುಂಬ ಇಷ್ಟ ಅಂತೆ. ಸೊ ಆಮೇಲೆ ಸ್ಪೈಡರ್ ಮ್ಯಾನ್ ತುಂಬ ಇಷ್ಟ ಅಂತ ಸ್ಪೈಡರ್ ಮ್ಯಾನ್ ಬ್ಯಾಗು, ಸ್ಪೈಡರ್ ಮ್ಯಾನ್ದೇ ಜಾಮಿಟ್ರಿ ಬಾಕ್ಸ್ ತೊಗೊಂಡಿದ್ದಾನೆ. ಆಮೇಲೆ ಇನ್ನೇನು ತೊಗೊಂಡಿದ್ದಾನೆ? ಸ್ಪೈಡರ್ ಮ್ಯಾನ್ ಕೀ ಬಂಚು ಎಲ್ಲ ಸ್ಪೈಡರ್ ಮ್ಯಾನ್ದೇ ತೊಗೊಂಡಿದ್ದಾನೆ. ನಾಳೆ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. 2 ಮಂತ್ಸ್ ಮನೆಯಲ್ಲೇ ಇದ್ದ, ಸಖತ್ತಾಗಿತ್ತು. ನಾನಂತೂ ಸಖತ್ ಎಂಜಾಯ್ ಮಾಡಿದೆ ಅವನ ಜೊತೆಗೆ. ನಾನೆಲ್ಲೂ ಸಮ್ಮರ್ ಕ್ಯಾಂಪಿಗೆ ಹಾಕಲಿಲ್ಲ, ಯಾಕಂದರೆ ನನಗೆ ಇಷ್ಟ ಇರಲಿಲ್ಲ ಕಳ್ಸೋಕ್ಕೆ. ದಿನ ಇರೋ ಸ್ಕೂಲ್ಗೆ ಹೋಗೋದು, ಕೆಲ್ಸಕ್ಕೆ ಹೋಗೋದು, ಮುಂದಕ್ಕೆ ಇದೆಲ್ಲ ಕಾಮನ್ನು. ಬಟ್ ಮಗು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಕಮ್ಮಿ ಇರುತ್ತೆ. ದೊಡ್ಡವ್ರು ಆಗ್ತಾ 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 ಅವ್ರಿಗೆ ಅವ್ರದ್ದೇ ಆದಂತಹ ಒಂದು ಕೆಲಸ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅವರು ಹೋಗ್ತಾನೇ ಇರಬೇಕು. ಅದಕ್ಕೋಸ್ಕರ ನಾನು ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲಿಗೂ ಕಳಿಸಲ್ಲ. ನನ್ನ ಜೊತೆಗೆ ಇಟ್ಕೊಂಡು ಸಮ್ಮರ್ ಹಾಲಿಡೇಸ್ನ ನಾನು, ನನ್ನ ಮಗ, ನಮ್ಮ ಫ್ಯಾಮಿಲಿ ಫುಲ್ ಎಂಜಾಯ್ ಮಾಡ್ತೀವಿ. ನನಗೆ ಅವ್ನು ದಿನ ಬೆಳಗ್ಗೆ ಎದ್ದು, ಲೇಟಾಗಿ ಎದ್ದು, ತಿಂಡಿ ಏನು ಮಾಡ್ತೀಯ ಅಂತ ಕೇಳಿ, ಟಿವಿ ಹಾಕ್ಕೊಟ್ಟು, ಅವನಿಗೆ ಅದಾಕು ಇದಾಕು ಅಂತ ಹಿಂಸೆ ಕೊಡೋನು, ಅದು ಮಾಡಿಕೊಡು ಇದು ಮಾಡೋದೆಲ್ಲ ಒಂಥರ ನಮಗೆ ಹಿಂಸೆ ಅಂತ ಅನ್ಸೋದೇ ಇಲ್ಲ. ಸಖತ್ ಎಂಜಾಯ್ ಮಾಡಿದೆ ನಾನು. ಬಟ್ ನಾಳೆಯಿಂದ ಸ್ಕೂಲಿಗೆ ಹೋಗ್ತಾ ಇದ್ದಾನೆ. ನನಗೆ ಯಾರೂ ಕಾಟ ಕೊಡೋರಿಲ್ಲ ಮನೇಲಿ. ಅವ್ನು ಬರೋಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿ ಅವ್ನು ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇರ್ತೀನಿ. ಇಬ್ಬರು ಹೋಮ್ವರ್ಕ್ ಮಾಡ್ಕೊಂಡು ಜೊತೆಗೆ ಆಟ ಆಡಿಕೊಂಡು ಮಲ್ಕೋತೀವಿ ನಾಳೆಯಿಂದ, ಅಲ್ವಾ ಕಂದ?
ಇಲ್ಲ ನೋಡಿ, ಇದು ಇಲ್ಲಿ ನಾನೇ ನಿಜವಾದ ಪೆನ್ಸಿಲ್ ತಗೊಂಡು ಎರ್ಕೋತೀನಿ. ಒಳ್ಳೆ ಸೌಂಡ್ ಬರ್ತಾರೆ ನೋಡಿ.
ಓಕೆ ಓಕೆ, ಬಾಯ್ ಮಾಡಿ ಫ್ರೆಂಡ್ಸಿಗೆಲ್ಲ.
ಬಾಯ್.
ನೆಕ್ಸ್ಟ್ ವಿಡಿಯೋ ಜೊತೆ.
ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀವಿ.
ಯಾರಿಗೆಲ್ಲ?
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಬಾಯ್. ಬಾಯ್.